ಹಾಯ್, ಎಲ್ಲರಿಗೂ ನಮಸ್ಕಾರ. ಈ ಮಣ್ಣು ರೋಡ್ಗೆ ಅಟ್ಯಾಚ್ ಆಗಿರುವಂಥ ಐದು ಎಕರೆ ಹನ್ನೊಂದು ಗುಂಟೆ ಜನರಲ್ ಪ್ರಾಪರ್ಟಿ ಜಮೀನು ಇದಾಗಿರುತ್ತೆ. ನೋಡ್ತಾ ಇರ್ಬೋದು, ಜಮೀನು ತುಂಬ ಲೆವೆಲ್ ಆಗಿದೆ, ನೋಡ್ತಾ ಇರ್ಬೋದು. ಹಾಗೆ ಈ ಜಮೀನಿನ ಮಣ್ಣು ಬಂದು ಪ್ಯೂರ್ ರೆಡ್ ಸಾಯಿಲ್ ಆಗಿರುತ್ತೆ. ಹಾಗೆ ಈ ಜಮೀನಲ್ಲಿ ಒಂದು ಬೋರ್ವೆಲ್ ಕೂಡ ಇದೆ. ಈ ಬೋರಲ್ಲಿ ಎರಡೂವರೆ ಇಂಚ್ ನೀರು ಬರ್ತಾ ಇದೆ. ನೀರಿಗಂತೂ ಸಮಸ್ಯೆ ಇರಲ್ಲ. ನೋಡ್ತಾ ಇರ್ಬೋದು, ಈ ಜಮೀನಿನ ಮಣ್ಣು ಬಂದು ಪ್ಯೂರ್ ರೆಡ್ ಸಾಯಿಲ್ ಆಗಿರುತ್ತೆ. ನಿಮಗೆ ತೋಟ ಮಾಡೋದಕ್ಕೂ ಮತ್ತು ಫಾರ್ಮ್ ಹೌಸ್ ಮಾಡೋರಿಗೆ ತುಂಬ ಚೆನ್ನಾಗಿರುತ್ತೆ ಜಾಗ. ಈ ಜಮೀನಿಗೆ ಏನಪ್ಪ ಅಂದರೆ ಫೆನ್ಸಿಂಗ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುವಂಥ ಜಾಗ ಇದಾಗಿರುತ್ತೆ. ಫೆನ್ಸಿಂಗ್ ಆಗಿಲ್ಲ, ಫೆನ್ಸಿಂಗ್ ಮಾಡ್ಕೋಬೇಕಾಗುತ್ತೆ ನೀವು. ತಿರ್ಗಾ ವಿಲೇಜ್ಗೆ ಹತ್ರವಾಗಿರುತ್ತೆ. ಟಾರ್ ರೋಡಿಂದ ನಾನ್ನೂರು ಮೀಟ್ರ್ ಆಗುತ್ತೆ ಈ ಜಮೀನಿಗೆ. ನಾನ್ನೂರು ಮೀಟ್ರು ಈ ಮಣ್ಣು ರೋಡ್ ಬರುತ್ತೆ. ಅದು ಇಪ್ಪತ್ತಡಿ ಇರುತ್ತೆ ಮಣ್ಣು ರೋಡ್ ಬಂದು. ನೋಡ್ತಾ ಇರ್ಬೋದು ಜಮೀನು ಎಷ್ಟು ಚೆನ್ನಾಗಿದೆ ಅಂತೇಳಿ, ಲೆವೆಲ್ ಆಗಿದೆ. ಹಾಗೆ ಮತ್ತು ಜಮೀನಿನ ಲೊಕೇಶನ್ ಬಂದು tumakur ಜಿಲ್ಲೆ, ಕೊರಟಗೆರೆ ತಾಲೂಕು, ಹೊಳವನಹಳ್ಳಿ ಹೋಬಳಿ. ಕೊರಟಗೆರೆಯಿಂದ ಎಂಟು ಕಿಲೋಮೀಟ್ರ್ ದೂರದಲ್ಲಿ ಈ ಜಮೀನು ಇರುತ್ತೆ. ಹಾಗೆ ಈ ಜಮೀನಿನ ಪ್ರೈಸ್ ಬಂದು ಒಂದು ಎಕರೆಗೆ ಐವತ್ತೆಂಟು ಲಕ್ಷ ಹೇಳ್ತಾ ಇದ್ದಾರೆ. ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ. ಯಾರಿಗಾದರೂ ಈ ಜಮೀನಿನ ಬಗ್ಗೆ ಇಂಟ್ರೆಸ್ಟ್ ಇದ್ದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ಇಲ್ಲಾಂದರೆ ನಾರ್ಮಲ್ ಕಾಲ್ ಮಾಡಿ.